Hello friends, welcome to my channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಈಗ ಎಲ್ಲಿಗೆ ಹೊರಟಿದ್ದಾರೆ ಅಂತ ನೋಡ್ತಾ ಇದ್ದೀರಾ? ನಮ್ಮೂರಲ್ಲಿ ಹೋಳಿಗೆಮ್ಮ ಹಬ್ಬ, ಊರಬ್ಬ ಅಂತ ಮಾಡ್ತಾರೆ ಇಲ್ಲಿ. ಆದರೆ ಅಮ್ಮನ್ನ ಶಾಂತಿ ರೂಪದಲ್ಲಿ ಊರೊರಗೆ ಸಾಗಾಕುವಂಥ ಹಬ್ಬ ಇದು. ಮನೆ ಮನೆಯಲ್ಲಿ ಎಡೆ ತೊಗೊಂಡೋಗಿ ಅಲ್ಲಿ ಬೇವಿನ ಮರದ ಹತ್ರ ಇಡ್ತಾರೆ. ಅಲ್ಲಿಂದ ಊರೊರಗೆ ತೊಗೊಂಡೋಗುವಂಥ ಇದು ಹಬ್ಬ. ಅದು ಹೋಳಿಗೆಮ್ಮ ಅಂತಾರೆ. ಇದು ಅಮ್ಮ ಅಮ್ಮನ ಸೊ ಅಮ್ಮನ ಹಬ್ಬ ಇದು. ಇದು ಆಷಾಢದಲ್ಲಿ ಮಾತ್ರ ಮಾಡ್ತಾರೆ. ನಿಮ್ಮ ಕಡೆಯಲ್ಲ ಯಾವ ಥರ ಮಾಡ್ತಾರೆ ಅಂತ ನನಗೆ ಕಮೆಂಟ್ಸಲ್ಲಿ ಹೇಳಿ. ಈಗ ನಾವು ಗೌಡ್ಸಂದ್ರಕ್ಕೆ ಹೋಗಿದ್ವಿ. ಬಂದುಬಿಟ್ಟು ನಾವು ಹೋಳಿಗೆ ಮಾಡಿ ಅಡುಗೆ ಎಲ್ಲ ರೆಡಿ ಮಾಡಿಬಿಟ್ಟು ಈಗ ನಾನು ಅಮ್ಮನ್ನ ರೆಡಿ ಮಾಡ್ತಾಯಿದ್ದೀನಿ. ಅಡುಗೆ ಎಲ್ಲ ರೆಡಿಯಾಗಿದೆ. ಈಗ ಅಮ್ಮನ ರೆಡಿ ಮಾಡೋದಕ್ಕಂತ ಈಗ ಹೊಸ ಮರನೇ, ಹೊಸ ಮರ ಆಗಿರಲಿ ಇಲ್ಲ ಹಳೇದಿದ್ದರೂ ಹಳೇದಾಗಲಿ, ಈ ಥರ ನಾವು ನೆಲ ಸಾರ್ಸ್ ನೆಲ ಒರೆಸ್ಬಿಟ್ಟು ನೆ ಫಸ್ಟು ನೆಲಕ್ಕೆ ನೀರು ಹಾಕಿ ನೆಲ ಒರೆಸ್ಬಿಟ್ಟು ಅಲ್ಲಿ ಈ ಥರ ಮರ ಇಟ್ಬಿಟ್ಟು ಮರದಲ್ಲಿ ಎಲ್ಲ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಆಮೇಲೆ ಎಡೆ ಇಡಬೇಕು. ಈ ಥರ ಬಾಳೆ ಎಲೆ ಇದ್ದರೆ ಬಾಳೆ ಎಲೆ ಇಟ್ಟು ಎಡೆ ಹಾಕಬೇಕು. ಎಲ್ಲರ ಮನೇಲೂ ಈ ಥರ ಮಾಡ್ತಾರೆ. ನಿಮ್ಮ ಕಡೆಯಲ್ಲೇ ಯಾವ್ಯಾವ ಥರ ಮಾಡ್ತೀರಾ ಅಂತ ನನಗೆ ಕಮೆಂಟ್ಸಲ್ಲಿ ಹೇಳಿ. ಈಗ ಈ ಥರ ಎಡೆ ಇಟ್ಬಿಟ್ಟು ಈ ಇದು ಹೊಸದೊಂದು ಕುಡ್ಕೆ ತಂದಿರ್ತೀವಿ. ಆದರೆ ಇದು ಹೊಸ ಮರ ಕುಡ್ಕೆ ಎಲ್ಲ ತಗೋ ಹೊಸದೇ ತೊಗೊಂಬಂದಿದ್ದೀವಿ. ಹಳೇದಿದ್ದರೆ ಹಳೇದು ತಗೋ ಇಡ್ಬೋದು ಮರನ. ನಮ್ಮ ಮನೇಲಿಲ್ಲ ಅಂತ ನಾನು ಹೊಸದೇ ತೊಗೊಬಂದೆ. ಕುಡ್ಕೆ ಮಾತ್ರ ತೊಗೊಬಂದೆ ಹೊಸದು. ಅದು ಹೊಸದೇ ಇಡಬೇಕು. ಅದು ಕುಡಿಕೆಯಲ್ಲಿ ಒಂದು ರೂಪಾಯಿ ಕಾಯಿನ್ನು ಹಾಗೆ ಅದು ನೀರು ಹಾಕಬೇಕು. ಅದು ತುಂಬ ತುಂಬಿದ ಕಡೆಗೆ ನೀರು ಕುಡಿಕೆಯಲ್ಲಿ ತುಂಬ ನೀರು ಹಾಕಬೇಕು. ಹಾಗೆ ಒಂದು ದೀಪ ಹಚ್ಚಬೇಕು. ಅದು ಅಮ್ಮ ಮನೆ ಮನೆ ಹೊರಗೆ ಹೋಗಬೇಕಾದ್ರೆ ಶಾಂತಿಯಿಂದ ಹೋಗಬೇಕು ಅಂತ ನಾವು ದೀಪ ಹಚ್ಚಬೇಕು. ಈ ಥರ ಗಾಳಿ ಇದೆ ಅಲ್ವಾ, ಅದಕ್ಕೆ ಹಚ್ತಾ ಇಲ್ಲ. ಈಗ ದೀಪ ಹಚ್ಬಿಟ್ಟು ಹಾಗೆ ಎಡೆ ಇಡಬೇಕು.
ಎಡೆ ಇಡಬೇಕು. ಆ ಎಡೆ ಅಂದರೆ ಹೋಳಿಗೆ ಮಾಡಲೇಬೇಕು. ಇದು ಅಮ್ಮನ ಸಾಗ ಇದು ಮಾ ಹೋಳಿಗೆಮ್ಮ ಅಂತ ಮಾಡಿದ ಮೇಲೆ ಹೋಳಿಗೆ ಮಾಡಲೇಬೇಕು. ನಾನು ಮಾಡಿರೋವಂಥ ಅಡುಗೆ ಹೋಳಿಗೆ, ಹಾಗೆ ಹಪ್ಪಳ, ಸಂಡಿಗೆ, ಅನ್ನ, ಸಾರು, ಹೋಳಿಗೆ ಸಾರು, ಕೋಸಂಬರಿ, ಹೋಳಿಗೆ ಸಿ ಹಾಗೆ ಮಾವಿನ ಹಣ್ಣಿನ ಟೈಮಲ್ವ, ಹಾಗೆ ಸೀಕರಣೆ ಮಾಡಿದ್ದೀನಿ. ಈ ಥರ ಎಲ್ಲ ಎಡೆ ಇಡಬೇಕು. ದೀಪ ಹಚ್ಚಿ ಅರಿಶಿನ ಕುಂಕುಮ ಎಲ್ಲ ಇಟ್ಟಾದಮೇಲೆ ಎಡೆ ಇಡಬೇಕು. ಹರ್ಷಿತಾ ಹೋದ್ಲಾಗ ವ್ಲಾಗಲ್ಲಿ ಇದೇ ಡ್ರೆಸ್ ಹಾಕ್ಕೊಂಡಿದ್ದಾಳೆ, ಇದರಲ್ಲಿ ಅದೇ ಇದೇ ಡ್ರೆಸ್ ಹಾಕ್ಕೊಂಡಿದ್ದಾಳೆ ಅಂತ ಕಮೆಂಟ್ಸಲ್ಲಿ ಹೇಳ್ಬಿಡಿ. ನಾನು ಮಾತ್ರ ಡ್ರೆಸ್ ಚೇಂಜ್ ಮಾಡಿಕೊಂಡೆ. ಅದು ಹೆವಿಯಾಗಿತ್ತು ಸೀರೆ, ಅದರಿಂದ ನಾನು ಬೇರೆ ಸೀರೆ ಉಟ್ಕೊಂಡೆ. ಇನ್ನು ಎಲ್ಲರೂ ಅದೇ ಡ್ರೆಸ್ಸಲ್ಲೇ ಇದ್ದಾರೆ. ಇನ್ನೇನು ಚೇಂಜ್ ಮಾಡೋದಂತ ಅದೇ ಡ್ರೆಸ್ಸಲ್ಲೇ ಎಲ್ಲ ರೆಡಿಯಾಗಿದ್ದಾರೆ. ಈ ಥರ ಎಲ್ಲ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಎಲ್ಲ ರೆಡಿ ಮಾಡಿ ನಾವು ಪೂಜೆ ಮಾಡಬೇಕು. ಅಮ್ಮನ ಪತ್ರೆನೂ ಇಡಬೇಕು, ಬೇವಿನ ಪತ್ರೆ, ಬೇವಿನ ಸೊಪ್ಪು. ಲಕ್ಷ್ಮಣ ಫೋಟೋ ತೆಗಿತೀನಮ್ಮ, ನೀವು ನೋಡು ನೋಡು ಅಂತ ಇದ್ದ, ಅದಕ್ಕೆ ಆ ಥರ ಬಗ್ಗಿದ್ದೀನಿ. ಈಗೆಲ್ಲ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ನಾನು ನೋಡಿ ಈ ಥರ ಬೇವಿನ ಸೊಪ್ಪು ಎಲ್ಲ ಇಟ್ಬಿಟ್ಟು ಪೂಜೆ ಮಾಡಬೇಕು. ಪೂಜೆ ಮಾಡಿಬಿಟ್ಟು ಎಲ್ಲ ನೆಮ್ಮದಿಯಿಂದ ನಮಗೆ ಮನಃಶಾಂತಿಯಿಂದ ನೀನು ತಣ್ಣಗೆ ಹೋಗಿ ಬಾರಮ್ಮ ಅಂತ ಮುಗಿದು ನಾವು ಕಳಿಸ್ಕೊಡ್ಬೇಕು. ಮನೆಯಲ್ಲೆಲ್ಲ ಈ ಥರ ಪೂಜೆ ಮಾಡ್ತೀವಿ. ನೀವೆಲ್ಲ ಯಾವ ಥರ ಮಾಡ್ತೀರಾ ಏನು ಅಂತ ನನಗೆ ಕಮೆಂಟ್ಸಲ್ಲೆಲ್ಲ ಹೇಳಿ. ನಿಮ್ಮೂರೆಲ್ಲ ಯಾವ್ಯಾವ ಹಬ್ಬ ಮಾಡ್ತೀರಾ ಆಷಾಢದಲ್ಲಿ ಅಂತ ನನಗೆ ಕಮೆಂಟ್ಸಲ್ಲಿ ಹೇಳಿ. ಈಗಾಗಲೇ ಟೈಮ್ ಆಗಿದೆ, ಐದು ಐದು ಗಂಟೆ ಆಗಿತ್ತು ಆ ಟೈಮಲ್ಲಿ. ಈಗ ಊರೊಳಗೆಲ್ಲ ಹೇಳ್ಕೊ ಹೇಳೋದಕ್ಕಂತ ತಪ್ಪಡಿ ಸಾರ್ಕೊಳ್ತಾ ಬಂದಿದ್ದಾರೆ. ತಪ್ಪಡಿ ಸಾರ್ಕೊಳ್ತಾ ಬಂದಿದ್ದರು. ಅಷ್ಟರೊಳಗೆ ನಾನು ಇದೆಲ್ಲ ಪೂಜೆ ಎಲ್ಲ ಮುಗಿಸಾಯಿತು.
ಸಾರಿ ಫ್ರೆಂಡ್ಸ್, ನಾನು ಹೂವು ಇಡೋದು ಮರ್ತಿದ್ದೆ, ಎಲ್ಲ ಆದಮೇಲೆ ಹೂವು ಇಟ್ಟಿದ್ದೆ. ಆ ಟೈಮ್ ಆಗಿದೆ ಅಂತ ಟೆನ್ಷನಲ್ಲಿ ಏನು ಇಟ್ಟಿದ್ದೀನಿ ಏನು ಅಂತ ಮರ್ತುಬಿಟ್ಟೆ. ಹಾಗೆ ಎಲೆ ಅಡಿಕೆ, ಹಾಗೆ ಹತ್ತು ರೂಪಾಯಿ ಎಡೆ ಎಲ್ಲ ತೊಗೊಂಡೋಗ್ತಾರಲ್ಲ, ಅವರು ತೊಗೊಂಡೋಗ್ತಾರೆ. ಅದಕ್ಕೆ ಹತ್ತು ರೂಪಾಯಿ ದುಡ್ಡು ಎಲೆ ಅಡಿಕೆ ಇಟ್ಟಿದ್ದೀನಿ, ಅದನ್ನು ಲಾಸ್ಟಲ್ಲಿ ಮೂಡಿಸ್ತೀನಿ. ಈಗ ಮನೆಯಲ್ಲಿರೋರಂತ ಎಲ್ಲರೂ ಪೂಜೆ ಮಾಡ್ತಾರೆ. ಈಗ ನಮ್ಮ ಮನೆಯವರು ಪೂಜೆ ಮಾಡ್ತಾಯಿದ್ದಾರೆ. ಲಕ್ಷ್ಮಣ್ ಪೂಜೆ ಮಾಡಿ, ಹಾಗೆ ಹರ್ಷಿತಾ ಮೂ ಮಾಡಿ ಆಯಿತು, ನಾನು ವ್ಲಾಗ್ ಮಾಡಲಿಲ್ಲ. ಈಗ ಎಲ್ಲ ಮುಗಿದಾಯಿತು, ಈಗ ಹೊರಟಿದ್ದೀವಿ. ಹಾಗೆ ಈಗ ನಾನು ಹರ್ಷಿತಾ ಇಬ್ಬರು ಹೋಗ್ತಾ ಇದ್ದೀವಿ. ಲಕ್ಷ್ಮಣ ಬೈಕಲ್ಲಿ ಬರ್ತೀನಿ ಅಂತ, ಲಕ್ಷ್ಮಣ ಹಾಗೆ ಅವರಪ್ಪನ ಬೈಕಲ್ಲಿ ಬರ್ತೀವಿ ಅಂತ ಹೋದರು. ನೋಡಿ ಇಲ್ಲಿ ಎಡೆಗಳೆಲ್ಲ ಇಲ್ಲಿ ಇಟ್ಟಿದ್ದೀವಿ. ಇಲ್ಲಿ ಆಂಜನೇಯ ದೇವಸ್ಥಾನ ಇದೆಯಲ್ಲ, ಅಲ್ಲಿ ಈ ಬೇವಿನ ಮರ ಇದೆ, ಅಲ್ಲಿ ಯಾವಾಗೂ ಈ ಥರ ಇಡ್ತಾರಂತೆ. ಎಲ್ಲ ಹೆಣ್ಮಕ್ಳು ಬಂದಿದ್ದಾರೆ ನೋಡಿ. ಇಲ್ಲಿ ಇರೋದೊಂದು ಮೂವತ್ತು ಒಂದು ಐವತ್ತು ಮನೆ ಹಂಗಿದ್ದಾವೆ. ಅದರಲ್ಲಿ ಮುಸ್ಲಿಮ್ಸ್ ಮನೆ ಇದ್ದಾವೆ, ಅವರೆಲ್ಲ ತರೋದಿಲ್ಲ, ತರೋ ಅಂಥವರೆಲ್ಲ ತಂದಿಟ್ಟಿದ್ದಾರೆ. ಇಷ್ಟು ಎಡೆಗಳು ಬಂದು ಇಟ್ಟಿದ್ದಾರೆ. ಅಲ್ಲಿ ಬಂದುಬಿಟ್ಟು ಎಲ್ಲರೂ ಪೂಜೆ ಅಲ್ಲಿ ಅಮ್ಮನ ಮಾಡಿಟ್ಟಿದ್ದಾರಲ್ವ, ಅಲ್ಲಿ ಎಲ್ಲ ಎಡೆಗಳು ತಂದಿಟ್ಬಿಟ್ಟು ಎಲ್ಲ ಪೂ ಬಂದವರೆಲ್ಲ ಅಲ್ಲಿ ಅಮ್ಮನಿಗೆ ಪೂಜೆ ಮಾಡಿ ಕೈ ಮುಗಿದು ಎಲ್ಲ ಅಮ್ಮನ ಸಾಗಾಕೋವರೆಗೂ ಎಲ್ಲರೂ ಇಲ್ಲೇ ಇರ್ತಾರೆ. ನೋಡಿ ಈ ಥರ ಎಲ್ಲ ಜನಗಳೆಲ್ಲ ನಿಂತಿದ್ದಾರೆ. ಎಡೆ ಎಲ್ಲ ಅವ್ರವ್ರ ಮನೆಯಿಂದ ಈ ಥರ ತಂದಿಟ್ಟಿದ್ದಾರೆ. ಮೊರ ಹಳೆ ಮೊರದಲ್ಲಿ, ಹಾಗೆ ಎಲೆಯಲ್ಲಿ, ಒನ್ ಯೂಸ್ ತಟ್ಟೆಯಲ್ಲಿ ಈ ಥರ ಎಲ್ಲ ತಂದಿಟ್ಟಿದ್ದಾರೆ. ಹೆಣ್ಮಕ್ಳೆಲ್ಲ ಒಂದು ಸೈಡಲ್ಲಿ ನಿಂತಿದ್ದಾರೆ, ಈ ಕಡೆ ಎಲ್ಲ ಗಂಡು ಮಕ್ಳು ನಿಂತಿದ್ದಾರೆ ನೋಡಿ. ಈಗೆಲ್ಲ ರೆಡಿಯಾಗಿದೆ. ಈಗ ಇನ್ನೇನೆಲ್ಲ ಎರಡು ಎಡೆ ಬಂದಾಗಿದ್ದಾವೆ. ಈಗ ಬಂದಮೇಲೆ ಈಗ ಎಡೆ ಇನ್ನು ತೊಗೊಂಡು ಹೋಗ್ತಾರೆ, ಅದಕ್ಕೋಸ್ಕರ ಇನ್ನು ಪೂಜೆ ಮಾಡ್ತಾ ಇದ್ದಾರೆ ಲಾಸ್ಟಾಗಿ. ಅವರೇ ಅಮ್ಮನ ಮಾಡ್ಕೊಂಡು ಬರೋದು, ಅದರಿಂದ ಅವರೇನೋ ಪೂಜೆ ಮಾಡಿ ಅವರು ತೊಗೊಂಡೋಗ್ತಾರೆ. ಅವರು ತಳವಾರ ಅಂತಾರಲ್ಲ ಊರಲ್ಲಿ, ಅವರು ಅದರಿಂದ ಅವರೇ ಮಾಡೋದು ಹೋಳಿಗೆಮ್ಮಂದು. ಅವರು ಮನೆಯವರು, ಅಣ್ಣ ಇವಾಗ ಪೂಜೆ ಮಾಡಿದ್ರಲ್ಲ ಅವ್ರ ಮನೆಯವರು ಇವರು. ಅವ್ರ ಗಂಡ ಹೆಂಡ್ತಿ ಪೂಜೆ ಮಾಡಿಬಿಟ್ಟು ಈ ಎಡೆಗಳೆಲ್ಲ ತೆಗೆದು ತೊಗೊಂಡೋಗ್ತಾರೆ. ತೊಗೊಂಡೋಗೋದು ಲಾಸ್ಟಲ್ಲಿ ಹೋಗಿದೆ ನೋಡಿ. ಈಗೆಲ್ಲ ಪೂಜೆ ಎಲ್ಲ ಮುಗ್ದಾಯಿತು. ಈಗ ಎಲ್ಲ ಎಡೆಗಳ ತಂದಿಟ್ಟಿದ್ರಲ್ಲ, ಅದು ಹೋಳಿಗೆ ಒಂದು ಸೈಡು, ಅನ್ನ ಒಂದು ಸೈಡು, ಬಾಳೆಹಣ್ಣು ಒಂದು ಸೈಡು, ಹಪ್ಳ ಸಂಡಿಗೆ ಒಂದು ಸೈಡು, ಎಲ್ಲ ಹಾಗೆ ಊದ್ಬತ್ತಿ ಅದೆಲ್ಲ ಇಂಗ್ಳಿಸಿ ಇಡ್ತಾಯಿದ್ದಾರೆ. ಡಿವೈಡ್ ಮಾಡಿಕೊಟ್ಬಿಟ್ರೆ ಅಲ್ಲಿ ತೊಗೊಂಡೋಗಿ ಎಲ್ಲ ಅಲ್ಲಿ ಪೂಜೆ ಮಾಡಿ ಇಟ್ಟು ಬರೋದಕ್ಕೆ ಅವ್ರಿಗೆ ಚೆನ್ನಾಗಿರುತ್ತೆ ಅಂತ, ತೊಗೊಂಡೋಗೋದಕ್ಕೂ ಚೆನ್ನಾಗಿರುತ್ತೆ ಅಂತ ಈ ಥರ ತಂದು ಎಲ್ಲ ತೆಗೀತಾ ಇದ್ದೀವಿ. ಇವರು ಹರ್ಷಿತಾಗೆ ತಾತ ಆಗಬೇಕು, ಅದಕ್ಕೆ ಕಾಮಿಡಿ ಮಾಡ್ತಾ ವಿಡಿಯೋ ಮಾಡ್ತಾಯಿದ್ಲು. ಈಗ ಅಮ್ಮನ್ನ ತಗೊಂಡು ಹೋಗ್ತಾ ಇದ್ದಾರೆ. ಈಗ ತಗೊಂಡೋಗ್ಬೇಕಾದ್ರೆ ಒಂದು ಕೊಡ ನೀರು ಹಾಕ್ಕೊಂಡು ಅಂತ ಕಳಿಸ್ಕೊಡ್ತಾ ಇದ್ದಾರೆ. ಊರಿಗೆ ಶಾಂತಿ ಆಗಲಿ, ನೆಮ್ಮದಿ, ಮಳೆ ಎಲ್ಲ ಬರಲಿ ಅಂತ ಈ ಥರ ಕಳಿಸ್ಕೊಡ್ತಾ ಇದ್ದಾರೆ. ಹರ್ಷಿತಾ ಇದು ಉಲ್ಟಾ ವಿಡಿಯೋ ಮಾಡಿಬಿಟ್ಟಿದ್ದಾಳೆ. ನಾನು ಈಗ ಎಡಿಟಿಂಗಲ್ಲೇ ನೋಡ್ತಾ ಇರೋದು. ಈ ಥರ ನೀರು ಹಾಕ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ಮನೆಗಳು ಭಾಳ ಇಲ್ಲ, ಅದರಿಂದ ಸ್ವಲ್ಪ ಜನ ಇರೋದ್ರಿಂದ ಈ ಥರ ಎಲ್ಲ ಒಗ್ಗಟ್ಟಾಗಿ ಮಾಡ್ತಾಯಿದ್ದಾರೆ. ಊರೊಳಗೆ ಭಾಳ ಜನ ಇದ್ದಾರೆ, ಅಲ್ಲಿ ಎಲ್ಲ ಟ್ಯಾಕ್ಟ್ರಿಗಳು ಆ ಥರ ಎಲ್ಲ ತೊಗೊಂಡು ಹೋಗಿ ಮಾಡಿ ಬರ್ತಾರೆ. ಈಗ ನೋಡಿ ಅಮ್ಮನ ತೊಗೊಂಡು ಹೋಗ್ತಾಯಿದ್ದಾರೆ, ಮುಂದೆ ತಪ್ಪಡಿ ಹೊಡ್ಕೊಂಡು ಹೋಗ್ತಾಯಿದ್ದಾರೆ. ಜನಗಳೆಲ್ಲ ಹಿಂದೆ ಎಡೆ ಎಲ್ಲ ಇಟ್ಟಿದ್ವಲ್ಲ, ಆ ಎಡೆಗಳೆಲ್ಲ ಆಟೋ ಅಲ್ಲಿ, ಬೈಕಲ್ಲಿ ಆ ಥರ ತೊಗೊಂಡೋಗ್ತಿದ್ದಾರೆ. ಊರು ಹೊರಗಡೆ ತೊಗೊಂಡೋಗಿ ಒಂದು ಹಸಿರು ಗಿಡದ ಹತ್ರ ತೊಗೊಂಡೋಗಿ ಇಟ್ಟು ಪೂಜೆ ಮಾಡ್ತಾರೆ. ಈ ಥರ ಎಲ್ಲ ಹೆಣ್ಮಕ್ಳು ಒಂದು ಸ್ವಲ್ಪ ಮುಂದೆ ಬಂದು ಎಲ್ಲ ಸಾಗಾಕ್ಬಿಟ್ಟು ಮತ್ತು ಹೆಣ್ಮಕ್ಳೆಲ್ಲ ಅವ್ರವ್ರ ಮನೆಗೆ ಹೋಗ್ತಾರೆ. ಎಲ್ಲ ಗಂಡು ಮಕ್ಕಳು ಹೋಗಿ ಅದು ಪೂಜೆ ಎಲ್ಲ ಮಾಡಿಕೊಂಡು ಮತ್ತೆ ಮನೆಗೆ ಬರ್ತಾರೆ. ಈ ಥರ ಎಲ್ಲ ಇರುತ್ತೆ. ನಿಮ್ಮೆಲ್ಲರಿಗೆ ಹೇಗೆ ಅನ್ನಿಸ್ತು ಈ ವಿಡಿಯೋ ಅಂತ ನನಗೆ ಕಮೆಂಟ್ಸಲ್ಲಿ ಹೇಳಿ. ಹಾಗೆ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದೆ ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದಂತೂ ಮರೀಲೇಬೇಡಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲರಿಗೂ ಶೇರ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ನೋಡಿ ಈ ಥರ ಆಟೋ ಎಲ್ಲ ಹೋಗ್ತಾ ಇದೆ, ಬೈಕುಗಳೆಲ್ಲ. Okay, bye friends, take care.